Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಭಾಸ್ಕರಾಯ ವಿದ್ಮಹೆ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಸೂರ್ಯದೇವನಲ್ಲಿ ಅನುಗ್ರಹ ಬೇಡುತ್ತಾ ಇದು ಕೂಡ ಒಂದು ಕಸದಿಂದ ರಸ ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ. ಕಸದಿಂದ ರಸ ಇದು ಆಧುನಿಕ ಜಗತ್ತಿನ ಮಂತ್ರ. ಈ ಮಂತ್ರವೇ ಕುಲಗೆಡುತ್ತಿರುವ ನಮ್ಮ ಪರಿಸರದ ಕೊನೆಯ ಉಸಿರನ್ನಾದರೂ ಉಳಿಸಿತು. ದುರ್ದೈವದ ಸಂಗತಿ ಅಂದರೆ ಈ ಮಂತ್ರ ಕೆಲವೇ ಕೆಲವು ಆಸಕ್ತ ಹವ್ಯಾಸಿಗಳ ಹತ್ರ ಮಾತ್ರ ಉಳಿದಿರುವುದೇ ದುರ್ದೈವದ ಸಂಗತಿ. ಅಕಸ್ಮಾತ್ ಏನಾದರೂ ಈ ಮಂತ್ರ ಸಾಮೂಹಿಕ ಸಾಮಾಜಿಕ ಆಸಕ್ತಿ, ಕಾಳಜಿ ಮತ್ತು ಕಲೆಯಾಗಿ ಉಳಿದು ಬಿಟ್ಟಿದ್ದರೆ ನಮ್ಮ ನಿಮ್ಮ ಪರಿಸರ ಇಷ್ಟು ತ್ಯಾಜ್ಯಮಯದಿಂದ ತುಂಬಿ ತುಳುಕಾಡ್ತಿರ್ಲಿಲ್ಲ, ಇಷ್ಟು ಮಾಲಿನ್ಯ ಭರಿತ ಕೂಡ ಆಗ್ತಿರ್ಲಿಲ್ಲ. ಈ ಒಂದು ಕಾನ್ಸೆಪ್ಟ್ನ ಇಟ್ಟುಕೊಂಡು ಏನೆಲ್ಲ ಒಂದು ಸುಧಾರಣೆಯನ್ನು ಮಾಡ್ಬೋದು ಒಂದು ಮನೆಯ ಮಟ್ಟಿಗೆ, ಸಂಸ್ಥೆಯ ಮಟ್ಟಕ್ಕೆ ಬೇಡ, ಒಂದು ಮನೆಯ ಮಟ್ಟಿಗೆ ನಾಲ್ಕು ಜನ ಕೂಡಿ ಬಾಳುವ ಒಂದು ಕುಟುಂಬದ ವ್ಯವಸ್ಥೆಯಲ್ಲಿ ಎಷ್ಟರ ಮಟ್ಟಿಗೆ ಪ್ಲಾಸ್ಟಿಕ್ನ ನಾವು ರೆಡ್ಯೂಸ್ ಮಾಡಿ ಅದರ ಜಾಗಕ್ಕೆ ರಿಪ್ಲೇಸ್ ಮಾಡ್ಬೋದು ಮತ್ತು ನಾವು ಯಾವ ಯಾವ ದೃಷ್ಟಿಕೋನದಿಂದ ನಾವು ಒಂದು ಒಂದು ರೀತಿಯ ಪರಿಸರ ಸಮತೋಲನವನ್ನು ಕಾಪಾಡ್ಬೋದು ಅನ್ನೋ ದೃಷ್ಟಿಯಿಂದ ಇದು ನಾನು ಎರಡನೇ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಏನಿಲ್ಲ, ಮ ಮನೆ ಸುತ್ತಮುತ್ತ ಈ ರೀತಿಯ ಒಣಗಿರೋ ಕಟ್ಟಿಗೆ ಸಿಗ್ಬೋದು. ಅದನ್ನು ಕಸದವರು ಎಸೆದು ಎಲ್ಲೋ ಒಂದು ಕಡೆ ಬೆಂಕಿ ಹಾಕಿ ಒಂದು ರೀತಿಯ ಪ್ಲಾಸ್ಟಿಕ್ಕನ್ನು ಸುಡೋಕ್ಕೆ ನೇರ ಕಾರಣ ಆಗ್ತಾರೆ. ಅದನ್ನು ತಡೆಗಟ್ಬೋದು. ಈ ನಾನು ಸೌದೆ ಒಲೆಯನ್ನು ಪರಿಚಯ ಮಾಡ್ತಾ ಇದ್ದೇನೆ. ಅಂತಂದರೆ ನಾನು ಸಾಕಷ್ಟು ಐದು ತಿಂಗಳಿಂದ ನಮ್ಮ ಮನೆಯ ಪ್ರತಿಯೊಂದು ಸ್ನಾನಕ್ಕೆ ಸೌದೆ ಒಲೆಯನ್ನು ಬಳಸ್ತಾ ಇದ್ದೀನಿ ಮತ್ತು ಅಡುಗೆಗೂ ಕೂಡ ಸೌದೆ ಒಲೆಯನ್ನು ಬಳಸ್ತಾ ಇದ್ದೀನಿ. ಇದು ಕೂಡ ಕಸದಿಂದ ರಸ ಅನ್ನೋ ಕಾನ್ಸೆಪ್ಟಲ್ಲೇ ತರುವಂಥ ವಿಚಾರ ಆಗಿರೋದ್ರಿಂದ ನಾನು ಈ ಕಾನ್ಸೆಪ್ಟ್ ಅಡಿಯಲ್ಲಿ ಮಾತನಾಡ್ತಾ ಇದ್ದೇನೆ. ಏನಿಲ್ಲ, ಇದರ ಒಣಗಿರೋ ಕಟ್ಟಿಗೆನ ಈ ರೀತಿಯ ತುಂಡಾಗಿಸಿಕೊಂಡು ಒಂದು ಎರಡು ತುಂಡನ್ನು ಹಾಕಿದ್ದೇನೆ. ಮೂರು ಜನಕ್ಕೆ ಆಗುವಷ್ಟು ನೀರು ಕಾಯುತ್ತೆ ಇದರಿಂದ. ಈ ಒಂದು ಸೌದೆ ಒಲೆಯನ್ನು ನನಗೆ ಕೊಟ್ಟಂತಹ ಭಾನುಪ್ರಕಾಶ್ ಅವರಿಗೂ ಕೂಡ ಧನ್ಯವಾದವನ್ನು ಈ ರೀತಿಯಾಗಿ ಅರ್ಪಿಸ್ತಾ ಇದ್ದೇನೆ. ಸಾಕಷ್ಟು ಸುಧಾರಣೆಗಳಾಗಿದೆ ನಮ್ಮ ಮನೆಯಲ್ಲಿ. ಇದು ಆಧುನಿಕ ಸೌದೆ ಒಲೆ ಅಂತ ಹೇಳ್ತೇವೆ ಅಥವಾ ಮ್ಯಾಜಿಕ್ ಸೌದೆ ಒಲೆ ಅಂತ ಕೂಡ ಹೇಳ್ತೇವೆ. ಇದು ಬಹಳ ನೋಡೋಕೆ ಚಿಕ್ಕದಾಗಿ ಚೊಕ್ಕವಾಗಿದೆ. ಇದರಲ್ಲಿ ಹೆಚ್ಚು ಹೊಗೆ ಬರೋದಿಲ್ಲ. ಯಾಕೆಂತಂದರೆ ಇದರಲ್ಲಿ ಕೆಳಗಡೆ ಫ್ಯಾನ್ ಇರೋದ್ರಿಂದ ಅದು ಗಾಳಿನ ಉರ್ಬೋದ್ರಿಂದ ನಮಗೆ ಹೊಗೆ ಬರೋದಿಲ್ಲ. ತುಂಬ ಚೆನ್ನಾಗಿ ಎನರ್ಜಿ ಎಫಿಷಿಯೆಂಟಾಗಿ ಕೆಲಸ ಮಾಡುತ್ತೆ. ನಾವು ನೋಡ್ಬೋದು, ಹಿಂದಿನ ಕಾಲದಲ್ಲೆಲ್ಲ ಮನೆಯಲ್ಲಿ ಅಂಡೆ ಒಲೆ ಇರ್ತಿತ್ತು. ಏನಂತಂದರೆ ಅಂಡೆ ಒಲೆಯಲ್ಲಿ ಯಾವುದೇ ರೀತಿಯ ಫ್ಯಾನ್, ಒಂದು ಆಧುನಿಕ ಟಚ್ ಇರಲಿಲ್ಲ ಅದಕ್ಕೆ. ಹಾಗಾಗಿ ಹೆಚ್ಚು ಕಟ್ಟಿಗೆಗಳನ್ನು, ಹೆಚ್ಚು ಸೌದೆಯನ್ನು ನಾವು ಸುಟ್ಟು ನಾವು ನೀರು ಕಾಯಿಸ್ಬೇಕಾಗಿತ್ತು. ಅಲ್ಲಿ ಹೆಚ್ಚು ಸೌದೆ ಖರ್ಚಾಗ್ತಿತ್ತು. ಇಲ್ಲಿ ಏನಿಲ್ಲ, ಒಂದು ಇಷ್ಟು ಎರಡು ಮಟ್ಟ ಕಟ್ಟಿಗೆ ಹಾಕಿದ್ರೆ ಸಾಕು, ಮೂರು ಜನಕ್ಕೆ ಆಗೋಷ್ಟು ನೀರು ತುಂಬ ಚೆನ್ನಾಗಿ ಅದ್ಭುತವಾಗಿ ಕಾಯುತ್ತೆ. ನಾನು ಇದನ್ನು ರಮ್ಯಾ ಜಗತ್ ಮೈಸೂರು ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ನೋಡ್ತಾ ಇದನ್ನು ನಾನು ನೋಡಿ ತಂದುಕೊಂಡಿದ್ದದ್ದು. ರಮ್ಯಾ ಜಗತ್ ಯೂಟ್ಯೂಬ್ ಚಾನಲ್ನ ಮುಖ್ಯಸ್ಥೆ ಆದಂತಹ ರಮ್ಯಾ ಮೇಡಮ್ ಅವ್ರಿಗೂ ಕೂಡ ಈ ಮುಖಾಂತರ ಧನ್ಯವಾದ ಹೇಳುತ್ತಾ, ಮತ್ತು ಮೈಸೂರಿನ ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಈ ಒಂದು ಕ್ರಾಂತಿಯನ್ನು ಎಬ್ಬಿಸ್ತಾ ಇರುವಂತಕ್ಕಂಥ ಭಾನುಪ್ರಕಾಶ್ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳುತ್ತಾ, ಅವ ಈ ಒಂದು ಯೋಜನೆ ಒಂದು ಮಧ್ಯಮ ವರ್ಗ ಮತ್ತು ಬಡ ವರ್ಗದವರಿಗೆ ತುಂಬ ಅನುಕೂಲ ಆಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಒಂದು ರೀತಿಯ ಗ್ಯಾಸ್ ಗೀಸರ್ ಆಗಿರ್ಬೋದು, ಎಲೆಕ್ಟ್ರಿಕ್ ಗೀಸರ್ ಆಗಿರ್ಬೋದು, ಅಲ್ಲಿ ನಾವು ಎಲೆಕ್ಟ್ರಿಕ್ ಬಿಲ್ ಜಾಸ್ತಿ ಬರುತ್ತೆ. ಗ್ಯಾಸ್ ಗೀಸರ್ ಆದರೆ ಗ್ಯಾಸ್ ಸಿಲಿಂಡರ್ ಬೆಲೆ ಎಷ್ಟಿದೆ ಅಂತ ಸಾಮಾನ್ಯ ಎಲ್ಲರಿಗೂ ಗೊತ್ತು. ಅದನ್ನು ಕೂಡ ಇದು ಸೇವ್ ಮಾಡುವಂಥ ದೃಷ್ಟಿಯಿಂದ ಒಂದು ದೃಷ್ಟಿಯಿಂದ ಕೂಡ ಈ ಯೋಜನೆ ತುಂಬ ಫಲಕಾರಿಯಾಗಿದೆ. ಆತ್ಮೀಯರೇ, ಇದು ಕೂಡ ಒಂದು ರೀತಿಯ ಇದು ಕೂಡ ಒಂದು ರೀತಿಯ ಕಸದಿಂದ ರಸ ಅನ್ನೋ ಕಾನ್ಸೆಪ್ಟ್ ಆಗಿರೋದ್ರಿಂದ.